ST ANNE'S public school, Teachers Colony, Mulbagal. ಈ ಶಾಲೆಯ ಎಲ್ಲ ಪಾಲಕರಿಗೆ ಇಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈಗ ರೀಸೆಂಟಾಗಿ ಈ ಆನ್ಲೈನ್ ಪೇಮೆಂಟನ್ನು ಬಿಟ್ಟಿದ್ದಾರೆ ಸೆಂಟ್ ಆನ್ಸ್ ಸ್ಕೂಲ್ನವರು. ಈ ಮೊದಲು ನಾವೇನು ಮಾಡ್ತಿದ್ವಿ ಅಂದರೆ, ಸ್ಕೂಲಲ್ಲಿ ಚಲನ್ ತಗೊಂಡೋಗಿ ಆ ಚಲನನ್ನು ಬ್ಯಾಂಕ್ ಮುಖಾಂತರ ನಾವು ಪೇ ಮಾಡ್ತಾಯಿದ್ವಿ. ಈಗ ಆಗಿಲ್ಲ ಸ್ನೇಹಿತರೆ. ಈಗ ಆ ಸೆಂಟ್ ಆನ್ಸ್ ಸ್ಕೂಲ್ ಅವರೇ ಒಂದು ಆನ್ಲೈನ್ ಪೇಮೆಂಟ್ಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೇಗಪ್ಪ ಅಂದರೆ, ಆ ಒಂದು ಸೆಂಟ್ ಆನ್ಸ್ ಸ್ಕೂಲವರು ಆಯಾ ತರಗತಿ ವಾಟ್ಸಪ್ ಗ್ರೂಪ್ಗಳಾಗ ಆ ಒಂದು ಪೇಮೆಂಟ್ ಲಿಂಕನ್ನು ಕಳಿಸಿರ್ತಾರೆ. ಯಾವುದೇ ಕಾರಣಕ್ಕೂ ಆ ಶಾಲೆಯವರು ಕಳಿಸಿರುವಂಥ ಲಿಂಕನ್ನು ಮಾತ್ರ ನೀವು ಬಳಸ್ತಕ್ಕದ್ದು. ಯಾವುದೇ ಕಾರಣಕ್ಕೂ ಆ ಶಾಲೆಯ ಹೆಸರ ಮೇಲೆ ಬೇರೆ ಲಿಂಕ್ಗಳು ಬಂದರೆ ಅವುಗಳನ್ನ ಯಾವುದೇ ಕಾರಣಕ್ಕೂ ಮುಟ್ಟಬಾರದು. ನಿಮಗೇನಾದರೂ ಆ ರೀತಿ ಅನುಮಾನ ಇದ್ದರೆ ಒಂದು ಸಲ ಮತ್ತೊಮ್ಮೆ ಸೆಂಟ್ ಆನ್ಸ್ ಸ್ಕೂಲ್ಗೆ ಆ ಒಂದು ಕ್ಲರ್ಕ್ಗೆ ಸಂಬಂಧಿಸಿದ ಕ್ಲರ್ಕ್ರವರಿಗೆ ಫೋನ್ ಮುಖಾಂತರ ಆಗಲಿ, ಭೇಟಿಯಾಗಲಿ ಲಿಂಕ್ ಇನ್ನೊಂದು ಸಲ ತೆಗೆದುಕೊಂಡು ಮತ್ತೊಂದು ಸಲ ನೀವು ವೆರಿಫೈ ಮಾಡಿಕೊಂಡು ಆ ಲಿಂಕ್ ಮುಖಾಂತರನೇ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ನೋಡಿ, ನಮ್ಮ ಒಂದು ವಿದ್ಯಾರ್ಥಿದು ಈ ರೀತಿ ನಮ್ಮ ಒಂದು ಗ್ರೂಪ್ ವಾಟ್ಸಪ್ ಗ್ರೂಪಲ್ಲಿ ಈ ಲಿಂಕ್ ಬಂದಿದೆ. ಅಂದರೆ ನಮ್ಮ ಸ್ಟೂಡೆಂಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ ವಾಟ್ಸಪ್ ಗ್ರೂಪಲ್ಲಿ, ಸೊ ಆಯಾ ತರಗತಿ ಗ್ರೂಪಲ್ಲಿ ಬಂದಿರ್ತದೆ. ನಾವೇನು ಮಾಡಬೇಕು? ಈ ಲಿಂಕ್ ಮೇಲೆ ಟಚ್ ಮಾಡಬೇಕು. ಈ ಲಿಂಕ್ ಮೇಲೆ ಟಚ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಒಂದು ಪೇಜು ನಿಮ್ಮದು, ಈ ಪೇಜ್ ಈ ರೀತಿ ನೀಟಾಗಿ ಓಪನ್ ಆಗಬೇಕಂದ್ರೆ ಏನಾಗಬೇಕಂದ್ರೆ, ಇಲ್ಲಿ ಮೇಲೆ ತ್ರೀ ಡಾಟ್ಸ್ ಇದಾವಲ್ಲ, ಈ ತ್ರೀ ಡಾಟ್ಸಲ್ಲಿ ಡೆಸ್ಕ್ಟಾಪ್ ಸೈಟ್ ಇದು ಆನ್ ಇರಬೇಕು ಸ್ನೇಹಿತರೆ. ಇದು ಆಫ್ ಇದ್ದರೆ ಅದು ಮತ್ತೆ ಬೇರೆ ಥರ ಕಾಣಿಸುತ್ತೆ, ಈ ರೀತಿ ಕಾಣಿಸುತ್ತೆ. ಸೊ ನಾನೇನು ಮಾಡ್ತಾ ಇದ್ದೀನಿ, ಈಗ ಈ ತ್ರೀ ಡಾಟ್ಸ್ ಮೇಲೆ ಡೆಸ್ಕ್ಟಾಪ್ ಸೈಟ್ ಆನ್ ಇಟ್ಕೊಂಡಿದ್ದೀನಿ. ಸೊ ಫುಲ್ ಪೇಜ್ ಅಂದರೆ ಡೆಸ್ಕ್ಟಾಪ್ ಸೈಟ್ ಅಂದರೆ ಸಿಸ್ಟಮಲ್ಲಿ ಯಾವ ರೀತಿ ಕಾಣಿಸುತ್ತೋ ಅದೇ ರೀತಿ ಕಾಣಿಸುತ್ತೆ. ನಾವೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಪೇಮೆಂಟ್ ಕ್ಯಾಟಗರಿ ಅಂತಿದೆ. ಸೊ ಈ ಪೇಮೆಂಟ್ ಕ್ಯಾಟಗರಿ ಅಂದರೆ ಕ್ಲಾಸಸ್ಸು, ಯಾವ ಕ್ಲಾಸು ಅಂತ ತೆಗೆದುಕೊಳ್ಳಬೇಕಾಗತ್ತೆ. ಸೊ ನಾನು ನಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದೆ. ಸೊ ಸೆಕೆಂಡ್ ಸ್ಟ್ಯಾಂಡರ್ಡನ್ನು ತೆಗೆದುಕೊಳ್ತಾ ಇದ್ದೀನಿ. ಸೆಕೆಂಡ್ ಸ್ಟ್ಯಾಂಡರ್ಡನ್ನು ತೆಗೆದುಕೊಂಡಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಒಂದು ಪೇಜ್ ಓಪನ್ ಆದಾಗ ನಾವು ಇಲ್ಲಿ ಏನು ಮಾಡಬೇಕು? ಪೇಮೆಂಟ್ ಕ್ಯಾಟಗರಿ ಕ್ಲಾಸ್ 2 ಅಂತ ಅದೇ ಬಂದಿರುತ್ತೆ. ನಾವೇನು ಅದನ್ನು ಎಂಟ್ರಿ ಮಾಡುವಷ್ಟೇ ಇಲ್ಲ. ಆದರೆ ಸ್ಟೂಡೆಂಟ್ ನೇಮ್ ಅನ್ನೋದನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ನಿಮ್ಮ ಸ್ಟೂಡೆಂಟ್ ನೇಮ್ ಅಂದರೆ ನಿಮ್ಮ ಒಂದು ಮಗುವಿನ ಹೆಸರನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಸೊ ನಾನು ನನ್ನ ಮಗುವಿನ ಹೆಸರನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ಮತ್ತು ಪೇಮೆಂಟು ಅಮೌಂಟು ಅಷ್ಟೇ ತಾನೇ ಇರುತ್ತೆ. ನಾವೇನು ಅಲ್ಲಿ ಚೇಂಜ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಫಿಕ್ಸ್ ಅಮೌಂಟ್ ಇರುತ್ತೆ ಅಲ್ಲಿ. ನಾವು ಯಾವುದೇ ಕಾರಣಕ್ಕೂ ಅಮೌಂಟ್ ಎಂಟ್ರಿ ಮಾಡೋಷ್ಟಿರೋದಿಲ್ಲ. ಮತ್ತು ರೆಮಿಟರ್ ನೇಮ್, ರೆಮಿಟರ್ ಅಂದರೆ ಯಾರು ಕಳಿಸುವವರು ಯಾರು ಅಂತ ನಾವು ನಮ್ಮ ಒಂದು ಮಗುವಿನ ಹೆಸರು ಮತ್ತು ತಂದೆ ಹೆಸರನ್ನು ಸಹ ಹಾಕ್ಬೋದು, ಅಥವಾ ಮಗುವಿನ ಹೆಸರನ್ನು ಮಾತ್ರನೂ ಸಹ ನಾವು ಹಾಕ್ಬೋದು ಸ್ನೇಹಿತರೆ. ಸೊ ನಾವು ರೆಮಿಟರ್ಸ್ ನೇಮನ್ನು ಸಹ ಹಾಕೋಣ. ಮತ್ತು ಇಲ್ಲಿ ಮೊಬೈಲ್ ನಂಬರನ್ನು ಹಾಕೋಣ. ಮೊಬೈಲ್ ನಂಬರನ್ನು ಎಂಟ್ರಿ ಮಾಡೋಣ. ಇಮೇಲ್ ID ಹಾಕಬೇಕು. ಇಮೇಲ್ ID ಹಾಕಿದ್ರೆ ಏನಾಗುತ್ತೆ? ನಿಮ್ಮ ಇಮೇಲ್ ಐಡಿಗೆ ಪೇಮೆಂಟ್ ಇದು ಬರುತ್ತೆ. ಇದು ಮ್ಯಾಂಡೇಟ್ರಿ ಏನಿಲ್ಲ, ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಮ್ಯಾಂಡೇಟ್ರಿ ಏನಿಲ್ಲ, ಸ್ಟಾರ್ ಮಾರ್ಕ್ ಏನಿಲ್ಲ. ಸೊ ನಿಮ್ಮ ಒಂದು ಅನುಕೂಲ ಅದು. ನೆಕ್ಸ್ಟ್ ಇಷ್ಟೆಲ್ಲ ಆದಮೇಲೆ ಕೆಳಗೆ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಆ ಒಂದು ಕ್ಯಾಪ್ಚಾವನ್ನು ಹೆಂಗೆ ಹಾಕ್ಬೇಕಪ್ಪ ಅಂದರೆ, ಇಲ್ಲಿ ಯಾವ ರೀತಿ ಅದಿರುತ್ತೋ ಅದೇ ರೀತಿ ನಾವು ಇಲ್ಲಿ ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್ಲು, ಸ್ಮಾಲ್ ಇದ್ದರೆ ಸ್ಮಾಲು, ನಂಬರ್ಸ್ ಇದ್ದರೆ ನಂಬರ್ಸನ್ನು ನಾವು ಎಂಟ್ರಿ ಮಾಡಿ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ನೆಕ್ಸ್ಟ್ ಕೊಡಬೇಕಾಗತ್ತೆ. ನೆಕ್ಸ್ಟ್ ಕೊಟ್ಟಾಗ "Please read the and terms." ಇಲ್ಲಿ ಕರ್ಸರ್ ಇಲ್ಲಿ ನೋಡಿ, ಇಲ್ಲೂ ಇದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ರೈಟ್ ಮಾರ್ಕ್ ಹಾಕಬೇಕಾಗತ್ತೆ. ಸೊ ನಾನು ಇಲ್ಲಿ ಆವಾಗಲೇ ಹಾಕಿರಲಿಲ್ಲ, ಈಗ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ "I have read, agree and to terms and conditions" ಅಂತ ಓಕೆ ಮಾಡಿ ನೆಕ್ಸ್ಟ್ ಕೊಡಬೇಕಾಗತ್ತೆ. ನೆಕ್ಸ್ಟ್ ಕೊಟ್ಟಾಗ ಈ ರೀತಿ ನಿಮ್ದು ಎಷ್ಟು ಅಮೌಂಟು, ಕ್ಲಾಸ್ ಯಾವುದು, ನಿಮ್ಮ ಸ್ಟೂಡೆಂಟ್ ನೇಮ್ ಏನು, ಫೀಸ್ ಎಷ್ಟು, ಟೋಟಲ್ ಅಮೌಂಟ್ ಎಷ್ಟು ಅಂತಲೂ ಬರುತ್ತೆ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ನಮಗಿರೋದೇ ಪೇಮೆಂಟ್ ಕ್ಯಾಟಗರಿ. ಇಲ್ಲಿ ನೆಕ್ಸ್ಟ್ ಕೊಡಬೇಕಾಗತ್ತೆ. ಮತ್ತೆ ಓದ್ಕೊಂಡು ನೆಕ್ಸ್ಟ್ ಕೊಡಬೇಕಾಗತ್ತೆ. ಮೊದಲನೇ ಆಪ್ಷನ್ ಏನಿದೆಪ್ಪ ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದು. ಕ್ಲಿಕ್ here ಮಾಡಿದ್ರೆ ನೆಟ್ ಬ್ಯಾಂಕಿಂಗ್ ಕನೆಕ್ಟ್ ಕೊಡುತ್ತೆ. ಅದರ್ ಬ್ಯಾಂಕ್ಸ್ ಏನಾದರೂ ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡ್ತಾ ಇದ್ರೆ ಅದಕ್ಕೆ net banking user ID, password ಹಾಕಬೇಕಾಗತ್ತೆ. ಇವೆರಡಕ್ಕೂ ಓಪನ್ ಮಾಡಿದ್ಮೇಲೆ ಯೂಸರ್ ಐಡಿ, ಪಾಸ್ವರ್ಡ್ ಕೇಳುತ್ತೆ. ಯೂಸರ್ ಐಡಿ, ಪಾಸ್ವರ್ಡನ್ನು ಹಾಕಿ. ನೆಕ್ಸ್ಟು ಥರ್ಡ್ ಒನ್ ಏನಿದೆ ಅಂದರೆ ರೂಪೇ ಡೆಬಿಟ್ ಕಾರ್ಡ್, ಅಂದರೆ ನಿಮ್ಮ ಒಂದು ATM card, debit card. ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಆ ಡೆಬಿಟ್ ಕಾರ್ಡ್ ನಂಬರ್ ಕೇಳುತ್ತೆ, ಡೆಬಿಟ್ ಕಾರ್ಡ್ ಮೇಲೆ ಇರುವಂಥ ಹೆಸರು ಕೇಳುತ್ತೆ, ಮತ್ತು ಡೆಬಿಟ್ ಕಾರ್ಡ್ ಬ್ಯಾಕ್ ಸೈಡ್ ಇರುತ್ತಲ್ಲ ಆ ಒಂದು ನಂಬರು, ಆ ಒಂದು 3 ಡಿಜಿಟ್ ನಂಬರ್ ಇರುತ್ತೆ. ಆ ನಂಬರನ್ನು ಸಹ ನಾವು ಎಂಟ್ರಿ ಮಾಡಿ ಪೇಮೆಂಟನ್ನು ಕೊಡಬಹುದು. ಮತ್ತು ಕ್ರೆಡಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ದು ಅಷ್ಟೇ ಸೇಮ್, ಕ್ರೆಡಿಟ್ ಕಾರ್ಡ್ ನಂಬರು ಮತ್ತು ಅದ್ರ ಮೇಲೆ ಇರೋ ನೇಮು ಮತ್ತು ಇದು ನಂಬರ್ಸ್ ಕೇಳುತ್ತೆ. ಆ ನಂಬರ್ಸನ್ನು ಎಂಟ್ರಿ ಮಾಡಿ ನೀವು ಪೇಮೆಂಟ್ ಮಾಡ್ಬೋದು. ನೆಕ್ಸ್ಟು ಇಲ್ಲಿ ಕೆಳಗೆ ಬ್ರ್ಯಾಂಚ್ ಚಾರ್ಜ್ ಅಂತ ಇದೆ. ಕ್ಲಿಕ್ here ಅಂತ ಬ್ರ್ಯಾಂಚ್ಗೆ ಸಂಬಂಧಪಟ್ಟಂತೆ ಇದು ಬ್ರ್ಯಾಂಚ್, ಡೈರೆಕ್ಟ್ ಬ್ರ್ಯಾಂಚ್ ಇರುತ್ತೆ. ಇಲ್ಲಿ ನೆಫ್ಟು RTGS ಅಂತಿದೆ, ಇಲ್ಲೂ ಸಹ ನೀವು ಪೇ ಮಾಡ್ಬೋದು. ಆದರೆ ಇದು ಎಲ್ಲದಕ್ಕಿಂತ ಸರಳವಾದ ವಿಧಾನ ಯಾವುದಂದಪ್ಪ ಅಂದರೆ ನಾವು ಫೋನ್ಪೇ ಮುಖಾಂತರ, ಯಾವುದೇ UPI, PhonePe ಆಗಲಿ ಗೂಗಲ್ ಪೇ ಅಲ್ಲಿ ನಮ್ಮ ಒಂದು ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಮಾಡ್ಬೋದು. ಇಲ್ಲಿ ಕೊಟ್ಟಿದ್ದಾನೆ "UPI is not available" ಅಂತ. ಆದರೆ ನಾವೇನು ಮಾಡಬೇಕು? ಇಲ್ಲಿ ಕ್ಲಿಕ್ here ಅಂತಿದ್ದಲ್ಲ, ಕ್ಲಿಕ್ here ಮೇಲೆ ಟಚ್ ಮಾಡಿದಾಗ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ VPA QR code ಅಂತಿದೆ ಸ್ನೇಹಿತರೆ. ನಾವು ಇಲ್ಲಿ VPA number entry ಮಾಡಿ ಪೇ ಮಾಡ್ಬೋದು. QR code easy ಇರ್ತದೆ. ಸೊ ನಮ್ಗೆ ಇಲ್ಲಿ ಎರಡು ಫೋನ್ ಬೇಕಾಗತ್ತೆ. ಅಂದರೆ ನಾವು QR ಕೋಡನ್ನು ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಇಲ್ಲೇನೂ ಪೇ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇಲ್ಲಿ QR code ಬಂದಿದೆ. ಇದನ್ನು ನಾವು ಝೂಮ್ ಮಾಡಿಕೊಂಡಾದರೂ ಹಂಗೆ ಆದರೂ ಸ್ಕ್ರೀನ್ಶಾಟ್ ತಗೊಂಡು ಫೋನ್ಪೇಗೆ ಹೋಗಿ ಡೈರೆಕ್ಟ್ ನೀವು ಸ್ಕ್ಯಾನರ್ ಮೇಲೆ ಟಚ್ ಮಾಡಿ ಅಲ್ಲಿ ಇದು ಮಾಡ್ಬೋದು. ಕೆಲವು ಕಡೆ ಸಕ್ಸಸ್ ಆಗ್ತವೆ, ಕೆಲವು ಕಡೆ ಸಕ್ಸಸ್ ಆಗಲ್ಲ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ನೀವು ಇನ್ನೊಂದು ಫೋನಲ್ಲಿ ಮಾಡ್ತಾ ಮಾಡ್ತಾ ಈ ಒಂದು QR ಕೋಡನ್ನು ಓಪನ್ ಮಾಡಬೇಕು. QR ಕೋಡನ್ನು ಓಪನ್ ಮಾಡಿದ್ಮೇಲೆ ಮತ್ತೊಂದು ಫೋನಲ್ಲಿ ನೀವೇನು ಮಾಡಬೇಕು? ಫೋನ್ಪೇಯನ್ನು ಓಪನ್ ಮಾಡಬೇಕು. ಇದು ಯಾವುದೇ ತೊಂದರೆ ಇಲ್ದಿರ ಪೇಮೆಂಟ್ ಆಗುತ್ತೆ ಸ್ನೇಹಿತರೆ. ಈ ಒಂದು ತೊಂದರೆ ಇಲ್ದಿರ ನೋಡಿ, ಈಗ ನಾನು ಇನ್ನೊಂದು ಫೋನಲ್ಲಿ ಸ್ಕ್ಯಾನ್ ಮಾಡ್ತಾ ಇದ್ದೀನಿ. ಸ್ಕ್ಯಾನ್ ಮಾಡಿ ನಾನು ಎಂಟ್ರಿ ಮಾಡ್ತಾ ಇದ್ದೀನಿ. ಎಂಟ್ರಿ ಮಾಡ್ತಾ ನಾನು ಈಗ ಇದು ರೆಸಿಪ್ಟು ಸಹ ಇಲ್ಲೇ ನಮಗೆ ಜನ್ರೇಟ್ ಆಗಿಬಿಡ್ತದೆ. ಸೊ ನಾವು ಆ ಒಂದು ಕೆಲವು ಕಡೆ ಈ ಒಂದು ಸ್ಕ್ರೀನ್ ಶಾಟ್ ತಗೊಂಡಾಗ ಗ್ಯಾಲರಿಯಿಂದ ಅದು ಅಕ್ಸೆಪ್ಟ್ ಮಾಡುತ್ತೆ, ಒಂದೊಂದು ಸಲ ಅಕ್ಸೆಪ್ಟ್ ಮಾಡಲ್ಲ, ಆ ರೀತಿ ಆಗುತ್ತೆ ಸ್ನೇಹಿತರೆ. ಸೊ ನಾವೇನು ಮಾಡಬೇಕು?
ಈ ಒಂದು QR ಕೋಡನ್ನು ಸ್ಕ್ಯಾನ್ ಮಾಡಿ ಇನ್ನೊಂದು ಫೋನಲ್ಲಿ ಫೋನ್ಪೇಲಿ ಸ್ಕ್ಯಾನ್ ಮಾಡಿ ನಮ್ಮದೊಂದು ಪೇಮೆಂಟನ್ನು ಜನ್ರೇಟ್ ಮಾಡ್ಬೋದು. ನೋಡಿ ಸ್ನೇಹಿತರೆ, ಪೇಮೆಂಟು ಜನ್ರೇಟ್ ಆಯಿತು ನಂದೀಗ. ಸೊ ಇಲ್ಲಿ ನಾವು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ನಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಮಾಡಿಕೊಂಡ್ರೆ PDF ರೂಪದಲ್ಲಿ ಡೌನ್ಲೋಡ್ ಆಗುತ್ತೆ. ಸೊ ನಾನು ಇಲ್ಲಿ ಡೌನ್ಲೋಡ್ ಅಂತ ಕೊಡ್ತಾ ಇದ್ದೀನಿ. ಡೌನ್ಲೋಡ್ ಅಂತ ಕೊಟ್ಟಿದ ತಕ್ಷಣ ನನಗೆ ಈ ರೀತಿ ಮತ್ತೊಂದು ಪೇಜ್ ಓಪನ್ ಆಯಿತು. ಇಲ್ಲಿ ಏನು ಮಾಡಬೇಕು, ಪ್ರಿಂಟ್ ಅಂತ ಕೊಡಬೇಕಾಗುತ್ತೆ. ಪ್ರಿಂಟ್ ಅಂತ ಕೊಟ್ಟಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನಾವೇನು ಮಾಡಬೇಕು, ಇದನ್ನು ಸೇವ್, ಇಲ್ಲಿ ಮೇಲೆ 3 ಡಾಟ್ಸ್ ಇದೆಯಲ್ಲ, ಇದ್ರ ಮೇಲೆ 3 ಡಾಟ್ಸ್ ಮೇಲೆ ಟಚ್ ಮಾಡಿದ್ರೆ ಸೇವ್ ಆ್ಯಸ್ PDF ಅಂತ ಬರುತ್ತೆ. ಇಲ್ಲಿ SB collect ಅಂತಿದೆ ಸ್ನೇಹಿತರೆ. ಈ SB collect ಮೇಲೆ ಸೇವ್ ಅಂತ ಕೊಟ್ಟರೆ ನಮ್ಮ ಒಂದು ಮೊಬೈಲಲ್ಲಿ ನಮಗೆ ಆ ಒಂದು ಇದನ್ನು ಸೇವ್ ಮಾಡ್ಕೋಬೋದು. ಸೇವ್ ಇಲ್ಲಿ ನೋಡಿ, ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು ಸ್ನೇಹಿತರೆ. ಈ ರೀತಿ ಮತ್ತೆ ನೀವು ಏನು ಮಾಡಬೇಕು, ಬ್ಯಾಕ್ ಹೋಗಿ ನಿಮ್ಮ ಒಂದು ಇದನ್ನು ನೋಡ್ಕೋಬೋದು. ಇದು ನಿಮ್ಮ ಒಂದು ಪ್ರಿಂಟ್ ಇರುತ್ತೆ. ಡೌನ್ಲೋಡ್ಗೆ ಹೋದ್ರೆ ಮಾಡ್ಕೋಬೋದು, ಪ್ರಿಂಟಲ್ಲಾದರೂ ನೋಡ್ಕೋಬೋದು. ಈ ರೀತಿ ನೀವು ನಿಮ್ಮ ಒಂದು ಪೇಮೆಂಟನ್ನು ಮಾಡ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you ಸ್ನೇಹಿತರೆ.